ಹಾಂ, ಇದು ಹೆಂಗಿರಬೇಕು ಅಂದರೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಇದರಲ್ಲಿ ಕೆಲವು ಪದಗಳು ನಿಮಗೆ ಅದೇ should, could ಇವೆಲ್ಲ ಸ್ವಲ್ಪ ಬರ್ತಾವಷ್ಟೇ. ಹೊಸ ಪದಗಳು, ಹೊಸ ವೊಕ್ಯಾಬ್ಯುಲರೀಸ್ ಏನೇನು ಬರುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ how about ಈ ಥರದ್ದು. ಆಮೇಲೆ shelf, it's in the shelf of pantry, leftovers, ಆಮೇಲೆ ಕೆಲವುದೆಲ್ಲ ಇನಫ್ ವೆಜಿಟಬಲ್ಸ್, ಇನಫ್ ಅಂದರೆ ಸಾಕಾಗುವಷ್ಟು. ಓಕೆ, ಸೊ ಈ ಥರದ್ದು ಏನು ಹೊಸದು ನಿಮಗೆ, ಹೊಸ ಪದ, ಹೊಸ ಫ್ರೇಸ್ ಏನೇನು ನಿಮಗೆ ಬರುತ್ತೆ ಅದರಲ್ಲಿ, ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಅದೇ ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು. ಓಕೆ, ಸೊ ಅದು ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅದು ಪದೇ ಪದೇ ಯೂಸ್ ಮಾಡಬೇಕು. ನಿಮ್ಗೆ ಯಾವ್ದು ಗೊತ್ತಿಲ್ಲ ಅದನ್ನು ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು. ಎಸ್, ಇಲ್ಲಿ ಆಮೇಲೆ ಇನ್ನೊಂದು ನೋಡಿ, ಇಲ್ಲಿ here you go.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
Okay, can you pass me the sugar? Sugar ಸ್ವಲ್ಪ ಕೊಡ್ತೀಯಾ, ಶುಗರ್ ಸ್ವಲ್ಪ ಪಾಸ್ ಮಾಡ್ತೀಯಾ ಅಂತ ಕೇಳಿದಾಗ here you go. ಅಂದರೆ ಇಂಗ್ಲೀಷಲ್ಲಿ ಈಗ ವರ್ಡ್ ಬೈ ವರ್ಡ್ ಮೀನಿಂಗ್ ನೋಡಿದಾಗ ಕೆಲವು ಫ್ರೇಸು, ಕೆಲವು ಸೆಂಟೆನ್ಸ್ಗಳು ಅದ್ರದ್ದು ಸರಿಯಾದ ಅರ್ಥ ಕೊಡಲ್ಲ. ಹಿಯರ್ ಅಂದರೆ ಇಲ್ಲಿ, ಯು ಅಂದರೆ ನೀನು, ಗೋ ಅಂದರೆ ಹೋಗು, ಇಲ್ಲಿ ನೀನು ಹೋಗು ಅಂತ ಆಗುತ್ತೆ. But actually here you go ಅಂದರೆ ತಗೋ ಇಲ್ಲಿದೆ ಅಂತ ಅರ್ಥ ಅಷ್ಟೇ. ತಗೋ ಇಲ್ಲಿದೆ, here you go ಅಂದರೆ ನಾವು ಯಾರಾದರೂ ಏನಾದರೂ ಕೇಳಿದಾಗ ಕೊಡೋದಕ್ಕಿಂತ ಮುಂಚೆ ಅದನ್ನು ಹೇಳ್ಬೋದು, ತಗೊಳ್ಳಿ ಅಂತ ನಾವು ಹೇಳ್ತೀವಲ್ವಾ. ಟೇಕ್ it ಅನ್ನೋ ಬದಲು ಯಾ here you go. ಇದನ್ನು it's common phrase, ಇಂಗ್ಲೀಷಲ್ಲಿ ಅದು ಬಳಸ್ತಾರೆ, ಕಾಮನ್ ಆಗಿ ಬಳಸ್ತಾರೆ. ಓಕೆ, ಆ ಥರದ್ದು ತುಂಬ ಸೆಂಟೆನ್ಸ್ಗಳಿದ್ದಾವೆ, ಅದನ್ನು ಮುಂದೆ ಗೊತ್ತಾಗುತ್ತೆ ನಿಮಗೆ. Okay, next, is the food ready? Food ready ಆಗಿದೆಯಾ? Is the food ready? What do we need? Do ಬಂದಿದೆ, so it's obviously present, simple present question. So simple ಪ್ರೆಸೆಂಟ್ಗೆ WH words hockey, WH, what, where, when, how, who, whom ಇದೆಲ್ಲ ಹಾಕಿ ಸೆಂಟೆನ್ಸ್ ಆಮೇಲೆ ನೋಡೋಣ. ಓಕೆ, ರೈಟ್. ನೆಕ್ಸ್ಟ್ ಇದರಲ್ಲಿ ಬರುವಂಥ ಟೆನ್ಸ್ಗಳು ಅದನ್ನು ಕರೆಕ್ಟಾಗಿ ನೀವು ಐಡೆಂಟಿಫೈ ಮಾಡೋ ಥರ ಇರಬೇಕು. Did you buy the milk? Already ಕನ್ನಡದಲ್ಲಿದೆ, ಹಾಗಾಗಿ ಅಷ್ಟೇನು ಕಷ್ಟ ಆಗಲ್ಲ ನಿಮಗೆ, ಎಲ್ಲದೂ ಕನ್ನಡದಲ್ಲಿ ಡೀಟೇಲಾಗಿ ನಾನು ಕೊಟ್ಟಿದ್ದೀನಿ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಓಕೆ, ನಾವು ಈಗ ಏನು ಮಾಡಬೇಕು ನೀವು ಅಂದರೆ, ಇದರಲ್ಲಿ ಮತ್ತೇನಾದರೂ ಅಂಥದ್ದು ಕಾಂಪ್ಲಿಕೇಟೆಡ್ ಇದ್ದರೆ ಹೇಳ್ತೀನಿ. ಹಾಂ, are we running low on rice or flour? Running low, running ಅಂದರೆ ಈಗ ಬರೀ ಇಲ್ಲಿ ತನಕ ನೀವು ಹೋದ್ರಿ, ಇದನ್ನು ಲೋ ಆನ್ ಬಿಟ್ಬಿಡಿ. ಆರ್ ವಿ ರನ್ನಿಂಗ್, ನಾವು ಓಡ್ತಾ ಇದ್ದೀವಾ? Are we running low, ನಾವು ತುಂಬ ಕೆಳಗಡೆ ಓಡ್ತಾ ಇದ್ದೀವಾ? Are we running low on rice, ನಾವು ಅಕ್ಕಿ ಮೇಲೆ ತುಂಬ ಕೆಳಗಡೆ ಓಡ್ತಾ ಇದ್ದೀವಾ ಅನ್ನೋದಾಗುತ್ತೆ. So running low on something, running low on something, running low ಆಮೇಲೆ ಡ್ಯಾಶ್ ನೌನ್ ಏನಾದರೂ ಬಂತು ಅಂದರೆ ಅದರ ಅರ್ಥ ಏನೂ ಇಲ್ಲ, ಖಾಲಿ ಆಗ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ, ಖಾಲಿ ಆಗೋ ಸ್ಥಿತಿಯಲ್ಲಿದೆಯಾ ಅಂತ ಅರ್ಥ. Are we running low on projects? Are we running low on fund? Are we running low on something? Okay, ಆಮೇಲೆ ರನ್ನಿಂಗ್ ಲೋ ಅಂತ ಬರುತ್ತೆ. ಇನ್ನು ಕೆಲವುದು ರನ್ನಿಂಗ್ ಔಟ್ ಆಫ್ ಅಂತ ಬರುತ್ತೆ. Running out of. So running ಇಟ್ಕೊಂಡು ಫ್ರೇಸಲ್ ವರ್ಬ್ಸ್ ತುಂಬ ಇದ್ದಾವೆ. Okay, so running low, running out of. I am running out of battery, I am running out of money, I am running out of orders. So ಈ ಥರದ್ದೆಲ್ಲ ಫ್ರೇಸಸ್ಸು ಮುಂದೆ ಕಲಿಬೋದು. ಓಕೆ, ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಬಟ್ ಸೆಂಟೆನ್ಸಲ್ಲಿ ಕೆಲವು ಸಲ ಬಂದಾಗ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. Okay, do we need more fruits? ಇಲ್ಲಿ ನೋಡಿ, yes we are out of apples. Out ಅಂದರೆ ಹೊರಗಡೆ, of apples, out of something. I am out of money, ನನ್ನ ಹತ್ರ ದುಡ್ಡು ಖಾಲಿಯಾಗಿದೆ, ನನ್ನ ಹತ್ರ ದುಡ್ಡು ಇಲ್ಲ. I am out of battery. ಅದೇ ರನ್ನಿಂಗ್ ಔಟ್ ಆಫ್ನು ಸೇರಿಸ್ಬೋದು, ಇಲ್ಲ ಬರೀ ಔಟ್ ಆಫ್ ಅಂತಲೂ ಹೇಳ್ಬೋದು. We are out of apples and bananas. Okay, so out of ಅಂದರೆ ಆಲ್ರೆಡಿ ಖಾಲಿ ಆಗಿದೆ ಅಂತ ಅರ್ಥ. See, I am running out of battery, I am running out of battery ಅಂತ ಹೇಳಿದ್ರೆ ಬ್ಯಾಟ್ರಿ ಖಾಲಿ ಆಗ್ತಾ ಇದೆ ನಂದು ಅಂತ ಆಗುತ್ತೆ. Okay, next. Is there enough oil in the kitchen? Is there enough oil in the kitchen? ಸಾಕಾಗೋಷ್ಟು ಎಣ್ಣೆ ಇದೆಯಾ? Is there enough? ಆಮೇಲೆ still have. Yes we still have. Still ಅಂದರೆ ಇನ್ನೂ, ಇನ್ನೂ ಒಂದು ಬಾಟ್ಲಿ ಇದೆ. ಸ್ಟಿಲ್ ಇನ್ನೂ, still have, still have, have ಅಂದರೆ ಇರುವುದು, ನಮ್ಮ ಬಳಿ ಇರುವುದು, ಹೊಂದಿರುವುದು. Okay, it is, it's, it's written, it is written, it is written, it's written, ಅದು short. It is written on the table, ಬರೆದಿದೆ. It is ಆದಮೇಲೆ V3 ಬರುತ್ತೆ. V3 ಅಂದರೆ ನಾನು V3 ಇನ್ನೂ ಹೇಳಿಲ್ಲ ನಿಮಗೆ. Write, wrote, written, it is written, ಅದು past participle. Do we have, present simple. There are some, ಸ್ವಲ್ಪ ಇವೆ. ರೈಟ್ it down, ಅದು ಗೊತ್ತಿರುತ್ತೆ. How was your day? It was good. I am feeling fine, just little tired. They are playing in the backyard.
ಇಲ್ಲಿ ನೋಡಿ, right away, sure I will call them right away. Right away ಅಂದರೆ ಈಗಿಂದ ಈಗಲೇ, ಈಗಿಂದ ಈಗಲೇ, ರೈಟ್ ಅವೇ. ಏನಿದೆ ಇಲ್ಲಿ? Can you call them for me? ಸ್ವಲ್ಪ ಅವ್ರನ್ನ ಕರಿತೀರಾ ನನಗೋಸ್ಕರ? ಹಾಂ, ಈಗಲೇ ಕರಿತೀನಿ, ಈಗಲೇ ಕರಿತೀನಿ. I will call them, ನಾನು ಸರಿ ನಾನು ಕರಿತೀನಿ ಅವ್ರನ್ನ. I call them right away, ಈಗಲೇ ನಾನು ಅವ್ರನ್ನ ಕರಿತೀವಿ. ರೈಟ್ ಅಂದರೆ ನೋಡಿ, ಅದೇ ರೈಟ್ ಅಂದ್ರೇನು? ಬಲಗಡೆ ಅಥವಾ ಸರಿ. ಅವೇ ಅಂದ್ರೇನು? ದೂರ. ಅವೆರಡೂ ಸರಿ ದೂರ, ಅವೆರಡೂ ಸೇರಿದಾಗ ಅದ್ರದ್ದು ಮೀನಿಂಗು ಬೇರೆಯೇ ಬರುತ್ತೆ. ಕನ್ನಡದಲ್ಲೂ ಬಹಳ ಪದಗಳು ಆ ಥರದ್ದು ಇದ್ದಾವೆ. ಓಕೆ, ಕನ್ನಡದಲ್ಲೂ ಭಾಳ ಇದ್ದಾವೆ, ಅದು ನಮಗೆ ಈಗ ನೆನಪಿಗೆ ಬರ್ತಾ ಇಲ್ಲ. ಈ ಥರದ್ದು ಇಂಗ್ಲೀಷಲ್ಲೂ ತುಂಬ ಇದ್ದಾವೆ. ಕೆಲವುದು ಫ್ರೇಸಲ್, ಇದು ಫ್ರೇಸಲ್ ವರ್ಬ್ ಅಲ್ಲ, ಬಟ್ ಫ್ರೇಸಲ್ ವರ್ಬ್ಸಲ್ಲೂ ತುಂಬ ಇದೇ ಥರ ಇರ್ತವೆ, ಕಾಮನ್ ಫ್ರೇಸಲ್ ವರ್ಬ್ಸ್. ಓಕೆ, ನಾ I should be, ಇಲ್ಲಿ ನೋಡಿ, what time will you be? Be ಅಂದರೆ ಇರುವುದು, ಎಷ್ಟೊತ್ತಿಗೆ ಮನೇಲಿ ಇರ್ತೀಯಾ? I should be back by 6 PM. So 6 ಗಂಟೆಗೆಲ್ಲ ನಾನು ಮನೇಲಿ ಇರಬೇಕು. ಸೊ ಆ ಬೇಕು ಇದೆಯಲ್ಲ, ಅದೇ should. Next, where is your school bag? Let's pick one. Pick one ಅಂದರೆ ಒಂದು ಆಯ್ಕೆ ಮಾಡೋಣ. ಹಾಂ, how about a comedy show? ಒಂದು ಕಾಮಿಡಿ ಶೋ ಹೆಂಗಿರುತ್ತೆ ಅಂದರೆ ಅದು ಪ್ರಶ್ನೆ ಅಲ್ಲ. ಏನಿದೆ, what should we watch on TV? ಟಿವಿಲಿ ಏನು ನೋಡೋಣ ಅಂತ ಒಬ್ಬರು ಕೇಳಿದಾಗ, ಏ ಕಾಮಿಡಿ ನೋಡಿದ್ರೆ ಹೆಂಗಿರುತ್ತೆ, ಅದು ಆಪ್ಷನ್ ಕೊಡ್ತಾ ಇರೋದು. That's not a question. Okay, how about a comedy show? Can you play some music? Music play ಮಾಡ್ಬೋದಾ? ಓಕೆ, ನೆಕ್ಸ್ಟ್, ಆ ಥರ ತುಂಬ ಕಷ್ಟ. ಡೆಸ್ಟಿನೇಷನ್, ಡೆಸ್ಟಿನೇಷನ್ ಅಂದರೆ ನಾವು ಹೋಗಿ ಸೇರುವ ಸ್ಥಳ. ಖಂಡಿತ ಎಲ್ಲಿಗೆ ಹೋಗೋದು ಅಂತ ಡಿಸೈಡ್ ಮಾಡೋಣ, ಅಂದರೆ ಎಲ್ಲಿಗೆ ಹೋಗೋದು, ಯಾವ ಸ್ಥಳಕ್ಕೆ ಹೋಗೋದು ಅಂತ. ಓಕೆ, ಸೊ ನಿಮಗೆ ತುಂಬ ಕಷ್ಟ ಏನೂ ಇಲ್ಲ ಇದರಲ್ಲಿ, ಎಲ್ಲ ಸಿಂಪಲ್ ವರ್ಡ್ಸೇ ಹಾಕಿದ್ದೀನಿ, ಕಾಮನ್ ವರ್ಡ್ಸು. ಓಕೆ, ಸೊ ಇದರಲ್ಲಿ ಅಂಥದ್ದು ಏನಾದರೂ ಡೌಟ್ ಇದ್ದರೆ you can ನಾನು ವಾಟ್ಸಪ್ಪಲ್ಲಿ ಇದು ಹಾಕ್ರಿ, ನೆಕ್ಸ್ಟ್ ಕ್ಲಾಸಲ್ಲಿ ಬೇಕಾದ್ರೆ ಡಿಸ್ಕಸ್ ಮಾಡ್ಬೋದು. ಈಗ ನಾನು ಪ್ರಶ್ನೆ ಕೇಳಿ ನೀವು ಉತ್ತರ ಹೇಳಿದ್ದೀರಾ, ಸೊ ನಿಮಗೂ ಪ್ರಶ್ನೆ ಕೇಳೋಕ್ಕೆ ಅಭ್ಯಾಸ ಆಗಬೇಕು, ರೈಟ್? ನಾವು ಈಗ ನೀವು ಪ್ರಶ್ನೆ ಕೇಳಿ, ಯಾರಾದರೂ ಒಬ್ಬರು ಪ್ರಶ್ನೆ ಕೇಳಿ ಅಥವಾ ನೀವು ಪ್ರಶ್ನೆ ಕೇಳಿ, ನಾನು ಉತ್ತರ ಹೇಳ್ತಾ ಹೋಗ್ತೀನಿ. ಓಕೆ, ಆಮೇಲೆ ಟೈಮ್ ಉಳಿದ್ರೆ ನಿಮ್ಮಲ್ಲೇ ಪ್ರಶ್ನೆ ಉತ್ತರ ಕೇಳೋಣ. ಹಾಂ, ಯಾರಾದರೂ ಪ್ರಶ್ನೆ ಕೇಳಿ, ಕೇಳ್ತಾ ಹೋಗ್ರಿ. Are we eating tonight?
Are we eating out tonight?
No, I am cooking pasta at home.
Did you boil the milk?
Yes, it's already done.
Can you set the table?
Sure, give me a minute.
What should I cook today?
ಎಲ್ಲೋಯ್ತದು? ಹಾಂ, okay. What did you ask? ಏನು ಕೇಳಿದ್ರಿ? What should I?
What should I cook today?
Yeah, how about making some biryani?
Where is the salt, pepper?
It's in the second shelf of the pantry.
Are there any leftover in the fridge?
Yeah, yes, there's some curry from last night.
Do we have enough vegetables?
Vegetables ಅಲ್ಲ, vegetables.
Vegetable. Vegetable.
Tibbles, tibbles. ಎಲ್ಲೋಯ್ತದು ಅಷ್ಟು ಬೇಗ? ಟೇಬಲ್, ಟೇಬಲ್ ಇದೆಯಲ್ಲ, ಟೇಬಲ್ ಬರೀ ಪದವಾಗಿ ಬಂದರೆ, ಟೇಬಲ್ ಅನ್ನೋ ಪದವಾಗಿ ಬಂದರೆ ಮಾತ್ರ ಟೇಬಲ್ನ ಟೇಬಲ್ ಅಂತ ಹೇಳೋದು. ಟೇಬಲ್ ಬಂದು ಬೇರೆ ಪದಗಳ ಜೊತೆ ಕಂಬೈಂಡ್ ಆಗಿದ್ದರೆ ಅದನ್ನು ಟೇಬಲ್ ಅಂತ ಹೇಳಲ್ಲ, ಟಿಬಲ್ ಅಂತ ಹೇಳಬೇಕು. ಫಾರ್ ಎಕ್ಸಾಂಪಲ್ ಇದೆ vegetable, comfortable, vegetable, comfortable, suitable.
Vegetable.
ಆಮೇಲೆ ಇನ್ನಷ್ಟು ಇದ್ದಾವೆ, ಕೆಲವು ವರ್ಡ್ಸ್ ಇದ್ದಾವೆ. ಸೊ ಟೇಬಲ್ ಅಂತ ಹೇಳಬಾರ್ದು ಅದನ್ನು. It doesn't make any sense. Table ಅಲ್ಲ, ವೆಜಿಟೇಬಲ್ ಅಲ್ಲ, it's vegetable. Okay, so yeah, we need to buy some carrots and tomatoes.
Did you make tea, coffee?
Yes, it's ready on the counter.
Can you pass me the sugar?
Here you go. ಬೇಗ ರನ್ ಆಗಿಬಿಡುತ್ತೆ, ಒಂದು ನಿಮಿಷ. I set the is the food ready, right? ಹಾಂ, ಕೇಳಿ. Is the Yeah, let's eat.
Is the food ready? What do we need from the store?
We need bread, milk and eggs.
Did you buy the bread? Yeah, milk.
Yeah, yes, it's in the fridge. So ಇಲ್ಲಿ ನೋಡಿ, ಪ್ರಾಕ್ಟಿಕಲ್ ಆಗಿ, ಕಾಮನ್ ಆಗಿ, ಕ್ಯಾಶುವಲ್ ಆಗಿ ನಾವು ಮಾತಾಡೋದು ಆ್ಯಕ್ಚುಲಿ ಸೆಂಟೆನ್ಸ್ ಏನಿರುತ್ತೆ ಅದಕ್ಕೆ ನೀವು ಗ್ರಾಮ್ಯಾಟಿಕಲಾಗಿ ಕಲಿಬೇಕಾದ್ರೆ ಸೆಂಟೆನ್ಸಲ್ಲಿ ಏನಿರುತ್ತೆ ಅದೆಲ್ಲ, I mean ಕ್ವೆಶ್ಚನಲ್ಲಿ ಏನಿರುತ್ತೆ ಅದೆಲ್ಲದೂ ಆನ್ಸರಲ್ಲಿ ಇರಬೇಕು. ಬಟ್ ಇಲ್ಲಿ ನೋಡಿ, did you buy the bread or milk? ಇಲ್ಲೇನಿದೆ ನೋಡಿ, yes, it's in the fridge. So what does it mean? ಇದಕ್ಕೆ ಈ ಪ್ರಶ್ನೆಗೆ ಈ ಉತ್ತರ ಸರಿನಾ?
ಹಾಂ ಸರ್, ಸರಿ ಸರ್.
ಸರಿ ಇದೆ. ಅಂದರೆ ಈ ಪ್ರಶ್ನೆಗೆ ಕಂಪ್ಲೀಟ್ ಉತ್ತರ ಇದು ಎಸ್, ಎಸ್ ಅನ್ನೋದ್ರಲ್ಲೇ ಮುಗೀತು. ಅದಾದ ನಂತರ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಷ್ಟೇ, extra information. Okay, so can anyone answer to this question in complete sentence? Like, did you buy the milk? Complete ಸೆಂಟೆನ್ಸಲ್ಲಿ ಹೇಳಿ, ಆಮೇಲೆ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಹೇಳಿ ನನಗೆ. Did you buy the milk?
Yes, it's in the fridge.
ನಾನು ಅದು ಕೇಳಿದ್ದಲ್ಲ. Did you buy the ಮಿಲ್ಕಿಗೆ ಸರಿಯಾದ ಕಂಪ್ಲೀಟ್ ಆದ ಉತ್ತರ ಏನು? ನೀವು ಹಾಲು ತಗೊಂಡ್ರಾ ಅನ್ನೋದಕ್ಕೆ ನೀವು ಏನು ಆನ್ಸರ್ ಮಾಡ್ತೀರಾ?
Yes.
ಅದರಲ್ಲಿ ಅಷ್ಟು ಯೋಚನೆ ಮಾಡೋವಂಥದ್ದು ಏನಿದೆ? I don't know.
ಬೈದು ಇದು ಗೊತ್ತಾಗ್ತಿಲ್ಲ ಸರ್.
ನೋಡಿ, ಅದನ್ನೇ ನಾನು ಹೇಳೋದು ಫಸ್ಟಿಂದನೂ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಈಗ ನಾನು ಅದನ್ನೆಲ್ಲ ಕ್ಲಾಸಲ್ಲೆಲ್ಲ ಬರೀ ಬೈ, ಬಾಟ್, ಬ್ರಿಂಗ್, ಬ್ರಾಟ್ ಇದನ್ನೆಲ್ಲ ಕ್ಲಾಸಲ್ಲಿ ಮಾಡೋಕ್ಕಾಗುತ್ತಾ?
ಹಾಂ sir.
ಅದು ನಾವು ಕ್ಲಾಸಲ್ಲಿ ಮಾಡಿದ್ರೂ ಅದು ವೇಸ್ಟೇನೆ.
I bought the bread.
ಒಂದು ನಿಮಿಷ. ಸೊ ನಾನು ಅದನ್ನೇ ಹೇಳೋದು, ನಮಗೆ ಬೇಸಿಕ್ ಏನಿರುತ್ತೆ, ಬೇಸಿಕ್ಕನ್ನು ನಾನು ಪ್ರತಿ ಕ್ಲಾಸಲ್ಲೂ ಅದನ್ನೆಲ್ಲ ಮಾಡ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅದು ಮಾಡಿದ್ರೂ ಎಷ್ಟೊತ್ತು ಮಾಡ್ತೀನಿ, ಅದು ವೇಸ್ಟೇ ಅದು. ಅದನ್ನು ನೀವು ನೀವಾಗೆ ಪ್ರಾಕ್ಟೀಸ್ ಮಾಡಬೇಕು. ಪದೇ ಪದೇ ರಿಪೀಟೆಡ್ ಆಗಿ ನೀವು ಮಾಡಬೇಕು. Buy, bought, come, came, give, gave, forgive, forgot, forget, forgot, forgot, forgotten. So ಇವೆಲ್ಲ ನೀವು ಬಾಯ್ಪಾಠ ಮಾಡ್ತಾ ಇರಬೇಕು. ಈಗ ಇಲ್ಲಿ ಪ್ರಶ್ನೆ ಕೇಳಿದಾಗ ಬೈಗೆ ಬಾಟ್ ಆಗಿ ಹಾಕಬೇಕಾ, ಬ್ರಿಂಗ್ ಹಾಕಬೇಕಾ ಅನ್ನೋದು ಅದು ಆ ಒಂದು ಡೌಟು ಈ ಲೆವೆಲಲ್ಲಿ ಇರಬಾರ್ದು ಅಷ್ಟೇ. ಇವೆಲ್ಲ ಕಾಮನ್ ವರ್ಬ್ಸೇ. ಈಗ buy, need, we need, let's, food, is there, ಇವೆಲ್ಲ ಕಾಮನ್ ವರ್ಬ್ಸೇ, ವರ್ಬ್ಸ್. ಸೊ ಅದು ಆಟೋಮೆಟಿಕ್ಕಾಗಿ ಬಂದುಬಿಡಬೇಕು. ಇನ್ನೂ ಯಾರೂ ಹೇಳ್ತಾ ಇಲ್ಲ ನೋಡಿ ಅದಕ್ಕೆ ಉತ್ತರ. Did you buy the bread? ಪ್ರಶ್ನೆಯಲ್ಲೇ ಉತ್ತರ ಇದೆ.
Yes, I bought the bread.
Of course ಅಷ್ಟೇ. ನೋಡಿ, ಇಷ್ಟೊತ್ತಾಯಿತು ಒಬ್ರಿಗೆ ಹೇಳಲಿಕ್ಕೆ, ಇನ್ನು ಕೆಲವರು ಹೇಳಲೇ ಇಲ್ಲ, ಅದನ್ನು ಟ್ರೈನೂ ಮಾಡಲಿಲ್ಲ. ಸೊ ಬೈ ಅನ್ನೋದಕ್ಕೆ ಬಾಟ್ ನಿಮಗೆ ಗೊತ್ತಿದ್ದರೆ ಉತ್ತರ ಡೈರೆಕ್ಟಾಗಿ ಬರ್ತಿತ್ತಾ? ಸೊ ಇವೇ ನಿಮಗೆ ಗೊತ್ತಾಗಬೇಕಾಗಿರೋದು, ಇನ್ನೇನು ಆಲ್ರೆಡಿ ಕ್ವೆಶ್ಚನಲ್ಲೇ ಇರುತ್ತೆ ಉತ್ತರಕ್ಕೆ ಬೇಕಾಗಿರೋ ಪದಗಳು. ನೀವು ನೆನ್ಪಿಟ್ಕೋಬೇಕಾಗಿರೋದು, ನೀವು ವರ್ಕ್ ಮಾಡಬೇಕಾಗಿರೋದು ಬೈ, is, ಈ ವಾಸ್ ಎಲ್ಲಾಗುತ್ತೆ, is L, ಇವೇ ಮಾಡಬೇಕಾಗಿರೋದು. ಅದನ್ನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಸೆಂಟೆನ್ಸ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಎಸ್, ಕ್ವೆಶ್ಚನ್ ಕೇಳ್ತಿದ್ವಲ್ವಾ? ರೈಟ್. ಹಾಂ, ಎಸ್, ಇಲ್ಲಿಂದ ಕಂಟಿನ್ಯೂ ಮಾಡಿ. Are we running?
Are we running? Are we running low on rice?
Yes, we should buy some this weekend.
When should we go grocery shop?
ಕರೆಕ್ಟಾಗಿ ಓದ್ರಿ. Shopping.
Shopping.
Let's go on Saturday morning.
Do we need more fruits?
Yes, we are out of apples and bananas.
Where are the receipts?
Receipts.
Receipts.
Okay, they are in the drawer by the fridge.
Is Enough oil in the kitchen?
Yes, we still have a full bottle.
What's the price of this item?
It's written on the label.
Do we have snacks at home?
Yeah, yes, there are some chips in the cabinet.
Can you add this to the shopping list?
Sure, I will write it down.
How was your day?
Yeah, it was good, thank you. What about yours?
Are you feeling okay?
Yeah, I'm feeling fine, just a little tired.
Did you sleep well?
Yes, I had a good night's sleep.
Where are the kids?
They are playing in the backyard.
What time will you leave for work?
I leave around 9 a.m.
Can you call them for me?
Sure, I'll call them right away.
What time will you be home?
I should be by 6 p.m.
Did you complete your homework?
Yes, I finished it before dinner.
Where is your school bag?
It's in my room near the desk.
Can we watch a TV tonight?
Movie tonight.
Movie tonight.
Sure, let's pick one after dinner.
What should we watch on TV?
How about a comedy show?
Sir, ಅದು ವಿ ಅಂತಿದೆಯಲ್ಲ, ನಾವು ಅಂತ ಇಲ್ಲಿ ಇರ್ಲಿಲ್ಲ ಸರ್ ಅದು.
ಯಾವುದಿದ?
ಹಾ ಸರ್, ವಿ ಅಂತಿದೆಯಲ್ಲ.
ಅದಿರಲಿ, ಪರವಾಗಿಲ್ಲ.
ನಾವು ಟಿವಿ ನೋಡ್ಬೇಕಾ?
ಅಲ್ಲಲ್ಲ.
ನಾವು ಟಿವಿ ನೋಡ್ಬೇಕು ಅಂದ್ರೆ ಈ ತರ ಹೇಳಲ್ಲ.
ಅಲ್ಲ ಅಲ್ಲ, ಪ್ರಶ್ನೆ ಕನ್ನಡದಲ್ಲಿ ಏನಿದೆ ನೋಡಿ.
ಹಾ ಸರ್, ಟಿವಿಯಲ್ಲಿ ಏನ್ ನೋಡ್ಬೇಕು?
ಟಿವಿಯಲ್ಲಿ ಏನು ನೋಡಬೇಕು? What should, should ಬಂದರೆ ಬೇಕು, ನೋಡು ಬೇಕು. What should we watch on TV? ನಾವು ಕೆಲವುದೀಗ ಹೋಗು ಅನ್ನೋಕ್ಕೆ ನೀನು ಹೇಳೋ ಅವಶ್ಯಕತೆ ಇಲ್ಲ. ಹೋಗು ಅಂದರೆ ನೀನು ಹೋಗು ಅಂತಲೇ ಅರ್ಥ ಅಲ್ವಾ? ಸೊ ಹಾಗೆ ಕೆಲವು ಕಡೆ ನಾವು ಸಬ್ಜೆಕ್ಟ್ ಕನ್ನಡದಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ನಾವು ಟಿವಿಯಲ್ಲಿ ಏನು ನೋಡಬೇಕು? ಈಗ ಟಿವಿಯಲ್ಲಿ ಏನು ನೋಡಬೇಕು? ಇಲ್ಲೇನು ಹೇಳಿ, let's pick one. Can we watch a movie tonight? ರಾತ್ರಿ ಮೂವಿ ನೋಡೋಣ. ಇವತ್ತು ರಾತ್ರಿ ಒಂದು ಸಿನಿಮಾ ನೋಡಬಹುದಾ? ಓಕೆ, ನಾವು ಇಲ್ಲ ಇಲ್ಲಿ, ನಾವು ಅಂದರೆ ನಾವೇ ಕೇಳ್ತಾ ಇರೋದು, ನಾವೇ ನೋಡೋಣ ಅಂತ ಕೇಳ್ತಾ ಇರೋದು. Okay, what should we watch on TV? ಟಿವಿಯಲ್ಲಿ ಏನು ನೋಡಬೇಕು ನಾವು? ನಾವು ಟಿವಿಯಲ್ಲಿ ಏನು ನೋಡಬೇಕು? ಹಾಂ, ನೆಕ್ಸ್ಟ್. ಹಾಂ, ಇದಾಯ್ತಲ್ವಾ?
How about today comedy show?
ಅಲ್ಲ, that's a question. ಈ ಕ್ವೆಶನ್ ಕೇಳಿ, question. Can you play some?
Can you play some music?
Yes, I turn on the playlist ನಾವು.
Should we go for a walk?
Yeah, that's a good idea. Let's go after tea.
Where are the board games?
They are in the cupboard under the TV.
What time is the match today?
It starts at 5 p.m.
Sorry. Can we plan a trip this weekend?
Sure. Let's decide the destination.
What book are you reading?
I'm reading a storybook.
Should we go out for ice cream?
That sounds great. Let's go after dinner.
Do you want to play cards?
Yeah, let's play after tea.
Can we invite friends over?
Sure. Let's plan for Saturday.
Did you wipe the kitchen counter?
Yes, I cleaned it after cooking.
Where are the extra garbage bags?
They are in the cabinet under the sink.
When will the plumber?
He has scheduled for tomorrow morning.
Can you clean the bathroom?
Yeah, I'll do it after breakfast.
Who's going to vacuum the carpet?
I'll do it this afternoon.
Have you cleaned your sofa?
Not yet. I'll do it during the deep cleaning.
Is the washing machine working?
Yes, it's working perfectly now.
Can you wipe the dust off the shelf?
Yeah, I'll do it today. I'll do it today.
Where is the mop bucket?
Mop ಅಲ್ಲ, mop.
Mop.
Yeah, it's in the storage room.
It's in the correct, sir. Did you fix the dripping
Faucet.
bucket?
Faucet, faucet. Yeah, it's no, yes, it's no longer leaking. ಹಾಂ, ಇದನ್ನು ಹೇಳಿಲ್ಲಲ್ಲ. No longer leaking. Long ಅಂದರೆ ದೊಡ್ಡದು, ಲಾಂಗರ್ ಅಂದರೆ, ಲಾಂಗ್ ಅಂದರೆ ಉದ್ದ, ಲಾಂಗರ್ ಅಂದರೆ ಇನ್ನೂ ಉದ್ದ. ಸಿ, ಟೈಮಿಗೆ ಲಾಂಗ್ ಹಾಕಿದಾಗ how long ಅಂದರೆ ಎಷ್ಟು ಹೊತ್ತು ಅಂತಾಗುತ್ತೆ. How long.
ಅಲ್ಲ, how long does it take, how long does it take to complete your homework? ನಿನ್ನ ಹೋಮ್ವರ್ಕ್ ಕಂಪ್ಲೀಟ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ? ಸೊ how long, ಅದೇ ಲಾಂಗ್ನ ಇಲ್ಲಿ no longer leaking. No longer ಅಂದರೆ ಇನ್ನು ಮುಂದೆ ಅದು ಲೀಕ್ ಆಗಲ್ಲ. ಕನ್ನಡದಲ್ಲಿ ಅದು ಆ ಥರ ವರ್ಡ್ ಬೈ ವರ್ಡ್ ಮೀನಿಂಗ್ ಬರಲ್ಲ. ಸರಿ ಮಾಡದೆ ಇನ್ನೂ ತೊಟ್ಟಿಕ್ಕಲ್ಲ. ಓಕೆ, ಅದರ ಅರ್ಥ ಏನು ಅಂದರೆ I have fixed it, it will no long ಅಲ್ಲ, it no longer, it will no longer ಅಂತ ಬರುತ್ತೆ. ಅಥವಾ it will not leak anymore ಹಂಗೆ ಹೇಳಿ. It will not leak anymore ಅಂದರೆ ಅದು ಇನ್ಮೇಲೆ ಲೀಕ್ ಆಗಲ್ಲ ಒಂದು. ಅಥವಾ it's no longer leaking, ಅದೇನಾಗುತ್ತೆ ಅಂತ ಹೇಳಿದ್ರೆ ಇನ್ನು ಮುಂದೆ ಎರಡು ಒಂದೇನೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಎರಡು ಒಂದೇನೆ, ಇಂಗ್ಲೀಷಲ್ಲಿ ಅದನ್ನು ಬೇರೆ ಬೇರೆ ಥರ ಹೇಳ್ಬೋದು. ಸೊ ಕನ್ನಡದಲ್ಲಿ ಅದನ್ನು ಇನ್ನು ಮುಂದೆ ಅದು ತೊಟ್ಟಿಕ್ಕುವುದಿಲ್ಲ, ಅದೇ ಮೀನಿಂಗ್ ಬರುತ್ತೆ. It's no longer leaking, it will not leak any more ಅಂತಲೂ ಹೇಳ್ಬೋದು. ಇವು
What time is the delivery coming?
It should arrive by 3 PM.
Can you find my wallet?
Wallet,
Wallet.
WALL ಬಂದಾಗ ವಾಲ್, ವಾಲೆಟ್, ವ್ಯಾಲೆಟ್ ಅಲ್ಲ, wallet. Yeah, it's on the dining table.
Okay, sir. Is the fan running too fast?
Yes, I'll turn it down.
When will the light bulb be replaced?
I'll do it this evening.
Did your power go out again?
Yes, it's been happening all day. ಹಾಂ, happening all day, it's been happening all day ಅಂದರೆ ಇಡೀ ದಿನ ಹಾಗೆ ಆಗ್ತಾ ಇದೆ.
Okay.
ಇಡೀ ದಿನ ಆಗುವುದು, ಇಡೀ ದಿನ ಆಗುವುದಕ್ಕೆ it's been happening all day. It is been ಅಲ್ಲ, it has been, it is ಅಥವಾ it's been ಅಂತಲೇ ಹೇಳೋದು ಅದನ್ನು. It has been happening all day.
Is the air conditioner set to cooling?
Yes, it's on the cooling mode.
Where is the emergency flashlight?
It's in the top drawer of the kitchen.
Can you bring a chair from the other room?
Yes, I'll get it now.
Did you check the gas cylinder?
ಇಲ್ಲಿ ನೋಡಿ, ಗೆಟ್ it ನಾವು. ಗೆಟ್ it ಅಂದರೆ ಗೆಟ್ ಬಂದಾಗ ಗೆಟ್ಟಿಗೆ, ಗೆಟ್ ಮತ್ತು ಹ್ಯಾವ್ಗೆ ತುಂಬ ಮೀನಿಂಗ್ ಇದೆ. ಗೆಟ್ಟು ಯಾವುದ್ರ ಜೊತೆ ಮಿಂಗಲ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದ್ರದ್ದು ಮೀನಿಂಗು. ಗೆಟ್ it ಅನ್ನೋದೇ Get it. ಈಗ ನಾನೇನಾದರೂ ಹೇಳಿದ್ರೆ ನಿಮಗೆ did you get it ಅಂದರೆ ನಿಮಗೆ ಅರ್ಥ ಆಯಿತಾ, do you get it ನಿನಗೆ ಅರ್ಥ ಆಗುತ್ತಾ ಅನ್ನೋದು ಮೀನಿಂಗ್ ಬರುತ್ತೆ. ಇನ್ನೊಂದು ಗೆಟ್ it ಅಂದರೆ ನಿನಗೆ ಸಿಗ್ತಾ, did you get it, I sent a mail, did you get it, ನಾನೊಂದು ಮೇಲ್ ಕಳಿಸ್ದೆ ನಿನಗೆ ಸಿಗ್ತಾ. ಅಥವಾ get me some water, get me some water, get ಅಂದರೆ ನನಗೆ ಸ್ವಲ್ಪ ನೀರು ತೊಗೊಂಡು ಬಾ. ಆವಾಗ yeah I'll get it right away, ನಾನು ಈಗಲೇ ನೀರು ತರ್ತೀನಿ, I'll get it right away. So ಈ ಥರ ಎಲ್ಲ ಕೆಲವೊಂದು ಚೇಂಜಸ್ ಇರುತ್ತೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ರೈಟ್, ಓಕೆ. ಸೊ ಇದು ಹೆಂಗಿರಬೇಕು ಅಂತ ಹೇಳಿದ್ರೆ ಟೈಮ್ ತೊಗೊಳ್ಳಿ, ಪರವಾಗಿಲ್ಲ. There are around 70 questions ಇದೆ. ಸುಮ್ಮನೆ ಜಸ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇರಿ. ಅದರಲ್ಲಿ ತರೋ ಆಗಬೇಕು. ಕ್ವೆಶ್ಚನ್ನು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕ್ವೆಶ್ಚನ್ನೇ ಡಿಸ್ಪ್ಲೇ, ಕ್ವೆಶ್ಚನ್ ಆನ್ಸರ್ಸ್ ಎರಡೂ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಅದಕ್ಕೆ ಕರೆಕ್ಟಾಗಿ ಆ ಸ್ಪೀಡನ್ನು ಮೇಂಟೈನ್ ಮಾಡ್ತಾ ಹೋಗಬೇಕು. ಓಕೆ, ರೀಡಿಂಗ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ.